Parappana Agrahara ಜೈಲಿನ ವಿಡಿಯೋ ವೈರಲ್ ವಿಷಯಕ್ಕೆ ಸಂಬಂಧಪಟ್ಟಂತೆ ವಿಚಾರಣೆಗೆ ಏನು ಪರಪ್ಪನ ಅಗ್ರಹಾರಕ್ಕೆ ಬಂದಿದ್ದಾರೆ ನಟ ಧನ್ವೀರ್ ಅವರು. ಸೊ ನೋಡಿ, ಪರಪ್ಪನ ಅಗ್ರಹಾರ ಪೊಲೀಸರಿಂದ ನಡೆಯುವಂತಹ ವಿಚಾರಣೆ ಇದಾಗಿದೆ. ಕಾರ್ನಲ್ಲೇ ಕೂತ್ಕೊಂಡು ಅನುಮತಿಗಾಗಿ ಕಾಯ್ತಾ ಇದ್ದಾರಂತೆ ನಟ ಧನ್ವೀರ್ ಅವರು. ಎಸ್, ಇದು ಈಗ ತಾನೇ ಸಿಗ್ತಾ ಇರುವಂತಹ ಎಕ್ಸ್ಕ್ಲೂಸಿವ್ ಎಕ್ಸ್ಕ್ಲೂಸಿವ್ ಅಪ್ಡೇಟ್. ಇನ್ನೂ ಕೂಡ ವೇಟ್ ಮಾಡ್ತಿದ್ದಾರಂತೆ. ಪರಪ್ಪನ ಅಗ್ರಹಾರ ಜೈಲಿನ ವಿಡಿಯೋ ಏನು ರಿಲೀಸ್ ಮಾಡಿರುವಂತಹ ವಿಷಯಕ್ಕೆ ಸಂಬಂಧಪಟ್ಟಂತೆ ಇದೀಗ ಅವರನ್ನ ಇನ್ವೆಸ್ಟಿಗೇಷನ್ ಮಾಡೋದಕ್ಕೆ ಅಧಿಕಾರಿಗಳು ಕರೆದಿದ್ರು, ವಿಚಾರಣೆ ಮಾಡೋದಕ್ಕೆ ಕರೆದಿದ್ರು. ಸೊ ಹಾಗಾಗಿ ಪರಪ್ಪನ ಅಗ್ರಹಾರ ಪೊಲೀಸರು ಏನು ಕರೆದಿದ್ರಲ್ಲ ವಿಚಾರಣೆಗೆ, ಸೊ ಬಂದಿದ್ದಾರೆ. ಈಗ ಧನ್ವೀರ್ ಅವರನ್ನ ಅಲ್ಲೇ ಅಂದ್ರೆ ಕಾರ್ನಲ್ಲೇ ಕೂರ್ಸ್ಕೊಂಡಿದ್ದಾರಂತೆ. ಇನ್ನೂ ಕೂಡ ಬನ್ನಿ ಒಳಗಡೆ ವಿಚಾರಣೆಗೆ ಹಾಜರಾಗಿ ಅಂತ ಯಾರೂ ಕೂಡ ಕರೆದಿಲ್ಲ. ಸೊ ಹಾಗಾಗಿ ವೆಯ್ಟ್ ಮಾಡ್ತಿದ್ದಾರೆ. ದರ್ಶನ್ ದೋಸ್ಗೆ ಡ್ರಿಲ್ ಮೇಲೆ ಡ್ರಿಲ್ ಅನ್ನ ಎತ್ತೋದಕ್ಕೆ ಎಲ್ಲರೂ ಕೂಡ ಒಂದ್ ಕಡೆ ವೆಯ್ಟ್ ಮಾಡ್ತಿದ್ದಾರೆ ಅನ್ನುವಂಥ ಮಾಹಿತಿ ಕೂಡ ಸಿಗ್ತಾ ಇರುವಂತದ್ದು. ಸೊ ನೋಡಿ, ಗಮನಿಸಬಹುದು ಪರಪ್ಪನ ಅಗ್ರಹಾರದಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆಗಳನ್ನ, ನೀಚ ಬೆಳವಣಿಗೆಗಳನ್ನ ಏನು ದರ್ಶನ್ ಅವರ ಆಪ್ತ ಧನ್ವೀರ್ ಅವರು ವಿಡಿಯೋಗಳನ್ನ ರಿಲೀಸ್ ಮಾಡಿದ್ದಾರೆ ಅನ್ನುವಂಥ ಗಂಭೀರ ಆರೋಪವನ್ನ ಎದುರಿಸ್ತಾ ಇದ್ದಾರೆ. ಪರಪ್ಪನ ಅಗ್ರಹಾರ ವಿಡಿಯೋ ಲೀಕ್ಗೆ ಸಂಬಂಧಪಟ್ಟಂತೆ ಇವತ್ತು ದರ್ಶನ್ ಆಪ್ತರಾಗಿರುವಂತಹ ಧನ್ವೀರ್ ಅವರ ವಿಚಾರಣೆ ಕೂಡ ನಡೆಯುತ್ತೆ ಇನ್ನೇನು ಕೆಲವೇ ಕೆಲವು ಕ್ಷಣಗಳಲ್ಲಿ. ಸೊ ಹಾಗಾಗಿ ಎಲ್ಲರ ಚಿತ್ತ ಇತ್ತ ಪರಪ್ಪನ ಅಗ್ರಹಾರದತ್ತ ಇರುವಂಥದ್ದು. ಪರಪ್ಪನ ಅಗ್ರಹಾರ ಪೊಲೀಸರ ಮುಂದೆ ವಿಚಾರಣೆಗೆ ಹಾಜರಾಗೋ ಸಾಧ್ಯತೆ ಕೂಡ ಹೆಚ್ಚಿತ್ತು. ಬಟ್ ಈಗ ಕಳೆದ ಹದಿಮೂರನೇ ತಾರೀಕಿನಿಂದ ಧನ್ವೀರ್ ವಿಚಾರಣೆಗೆ ಗೈರಾಗಿದ್ರು. ಧನ್ವೀರ್ ವಕೀಲರ ಮೂಲಕ ಕಾಲಾವಕಾಶವನ್ನು ಕೂಡ ಕೇಳಿದ್ರು. ಸೊ ಕಾಲಾವಕಾಶವನ್ನು ಕೂಡ ಕೊಟ್ಟಿದ್ರು. ಆಕ್ಚುಲಿ ಹೇಳ್ಬೇಕಂತಂದ್ರೆ ಪೊಲೀಸರು ಹದಿನೈದನೇ ತಾರೀಕು ಮತ್ತೊಂದು ನೋಟಿಸನ್ನ ನೀಡಿದ್ರು ಪೊಲೀಸರು. ಈಗ ಮತ್ತೊಮ್ಮೆ ವಿಚಾರಣೆಗೆ ಕರೆದಿದ್ರು. ಇವತ್ತು ವಿಚಾರಣೆಗೆ ಹಾಜರಾಗುವಂತೆ ನೋಟಿಸನ್ನು ಕೂಡ ಕೊಟ್ಟಿದ್ರು. ಸೊ ಹಾಗಾಗಿ ಪರಪ್ಪನ ಅಗ್ರಹಾರ ಪೊಲೀಸರ ಮುಂದೆ ಇವತ್ತು ಧನ್ವೀರ್ ಅವರು ವಿಚಾರಣೆಗೆ ಬಂದಿದ್ದಾರೆ. ಆದ್ರೆ ಇನ್ನೂ ಕೂಡ ಕಾರಲ್ಲೇ ಕೂತ್ಕೊಂಡಿದ್ದಾರೆ. ಸೆಂಟ್ರಲ್ ಜೈಲ್ ಪರಪ್ಪನ ಅಗ್ರಹಾರದಲ್ಲಿ ವಿಡಿಯೋ ವೈರಲ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಚಾರಣೆಗಾಗಿ ಧನ್ವೀರ್ ಅವರನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ ಸಿಸಿಬಿ ಪೊಲೀಸರು. ತೀವ್ರ ವಿಚಾರಣೆಯನ್ನು ಕೂಡ ನಡೆಸ್ತಾ ಇದ್ದಾರೆ. ಜೈಲಿನ ಒಳಗಿನ ವಿಡಿಯೋ ಲೀಕ್ನಲ್ಲಿ ಧನ್ವೀರ್ ಹೆಸರು ತಳುಕು ಹಾಕಿಕೊಂಡಿದ್ದು ಬಿಗ್ ಟ್ವಿಸ್ಟ್ ಅಂತಾನೆ ಹೇಳಬಹುದು. ಅಣ್ಣ ದರ್ಶನ್ಗೆ ಏನು ಜೈಲಿನಲ್ಲಿ ರಾಜಾತಿಥ್ಯ, it means ಹೆಂಗೆ ಅಂತಂದ್ರೆ ಪಾಪ ಅವರು ಹಾಸಿಗೆ ದಿಂಬನ್ನ ಕೇಳಿದ್ರು, ತಲೆ ಬಾಚ್ಕೊಳ್ಳೋದಕ್ಕೆ ಕೋಮ್ ಅಂದ್ರೆ ಬಾಚಣಿಕೆ ಕೇಳಿದ್ರು, ಮುಖ ನೋಡ್ಕೊಳ್ಳೋದಕ್ಕೆ ಕನ್ನಡಿಯನ್ನ ಕೇಳಿದ್ರು. ಆದ್ರೆ ಇದು ಯಾವ ಫೆಸಿಲಿಟಿ ಕೂಡ ಕೊಟ್ಟಿರ್ಲಿಲ್ಲ. ಸೊ ಹಾಗಾಗಿ ನಾವು ಕೇಳಿರುವಂತಹ ಫೆಸಿಲಿಟಿಗಳನ್ನ ಕೊಡ್ಲಿಲ್ಲ, ದರ್ಶನ್ ಅವ್ರಿಗೂ ಕೇಳಿರುವಂತಹ ಹಾಸಿಗೆ ದಿಂಬನ್ನ ಕೊಡ್ತಾ ಇಲ್ಲ. ಸೊ ಜೈಲಿನಲ್ಲಿ ಯಾವ ರೀತಿಯಾದಂತಹ ವಾತಾವರಣ ಇದೆ ಅಂತ ಜನರು ಕೂಡ ಗಮನಿಸ್ಲಿ. ಜೈಲಧಿಕಾರಿಗಳು ಆ ಏನು ಅಲ್ಲಿರುವಂತಹ ಕೈದಿಗಳಿಗೆ ಯಾವ ರೀತಿಯಾದಂತಹ ಫೆಸಿಲಿಟೀಸ್ಗಳನ್ನ ಕೊಟ್ಟಿದ್ದಾರೆ ಅನ್ನೋದನ್ನ ಜನರು ಕೂಡ ನೋಡ್ಲಿ, ಚೀಮಾರಿಯನ್ನ ಹಾಕ್ಲಿ, ಕೋರ್ಟ್ ಕೂಡ ಇದನ್ನ ಗಮನಿಸ್ಲಿ ಅಂತ ಯಾರು ಈಗ ನೋಡಿ ಧನ್ವೀರ್ ಅಂತ ಅದು ಒಂದು ಕಡೆ ಮೆನ್ಷನ್ ಆಗೋವರೆಗೂ ಕೂಡ ಯಾರೋ ಆ ವಿಡಿಯೋಗಳನ್ನ ರಿಲೀಸ್ ಮಾಡಿದ್ರು. ಸೊ ಆ ಜೈಲಿನ ದೃಶ್ಯಗಳನ್ನ ನೋಡ್ತಾ ಇದ್ರೆ ಇದೇನೋ ಪರಪ್ಪನ ಅಗ್ರಹಾರ ರೆಸ್ಟೋರೆಂಟಾ ರೆಸಾರ್ಟಾ ಅನ್ನೋ ತರ ಇದೆ ಆಕ್ಚುಲ್ ಫೀಲ್ ಹೇಳ್ಬೇಕಂತಂದ್ರೆ. ಎಲ್ಲಾ ಫೆಸಿಲಿಟಿ ಕೂಡ ಇದೆ ನೋಡಿ, ದೊಡ್ಡ ದೊಡ್ಡ ಲ್ಯಾಪ್ಟಾಪ್ಸ್ಗಳು ಮತ್ತೆ ಟಿವಿಗಳು, ಅಡಿಗೆ ಸಾಮಗ್ರಿಗಳು, ಅಡಿಗೆ ಸಾಮಾನುಗಳು ಕೂಡ ಅಲ್ಲೇ ಇದೆ. ಯಾವ ತಿಂಡಿ ಊಟ ಬೇಕೋ ಭರ್ಜರಿಯಾಗಿ ಮಾಡ್ಕೊಳ್ಬೇಕು ಮಾಡ್ಕೋಬಹುದಾಗಿದೆ. ಗುಂಡು ತುಂಡು ಸೇರಿದಂತೆ ಸಿಗರೇಟಿಂದ ಹಿಡಿದು ಗಾಂಜಾವರೆಗೂ ಕೂಡ ಎಲ್ಲಾ ರೀತಿಯಾದಂತಹ ಫೆಸಿಲಿಟಿಗಳು ನಮಗೆ ಪರಪ್ಪನ ಅಗ್ರಹಾರದಲ್ಲೇ ಸಿಗುತ್ತೆ ಅನ್ನುವಂತಹ ಮಾಹಿತಿ ಕೂಡ ಸಿಗ್ತಾ ಇದೆ. ನೋಡಿ, ಐಷಾರಾಮಿ ಎಂತ ಈ ಬಿಲ್ಗೇಟ್ಸ್ಗಳು ಯೂಸ್ ಮಾಡ್ತಾರೋ ಇಲ್ವೋ ಆ ರೀತಿಯಾದಂತಹ ಫೋನ್ಸ್, ಎಲ್ಲಾ ಫೋನ್ಸ್ಗಳು ಕೂಡ ಐಫೋನ್ ಇಂದ ಹಿಡಿದು ಎಲ್ಲಾ ತರಹೇವಾರಿ ಫೋನ್ಸ್ಗಳು ಕೂಡ ಇಲ್ಲಿ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ನಾವು ಕಾಣಬಹುದಾಗಿದೆ. ಆ ಉಗ್ರಗಾಮಿಗಳ ಕೈಯಲ್ಲೂ ಕೂಡ ಆ ಫೋನ್ಗಳು ಎರ್ರಾಬಿರ್ರಿ ಓಡಾಡ್ತಾ ಇದೆ. ಅಷ್ಟೇ ಅಲ್ಲದೆ ರೇಪಿಸ್ಟ್ ಉಮೇಶ್ ರೆಡ್ಡಿ ಅವರು ಕೂಡ ಏನು ಒಂದು ಕಡೆ ಫೋನಲ್ಲಿ ಮಾತಾಡ್ತಾ ಇರುವಂತಹ ವಿಡಿಯೋವನ್ನು ಕೂಡ ನಾವು ಗಮನಿಸಿದ್ವಿ. ಆತ ಕೂತಿರುವಂತಹ, ಆತ ವೀಕ್ಷಣೆ ಮಾಡ್ತಾ ಇರುವಂತಹ ಫೋನ್ನಲ್ಲಿ ಒಂದು ಕಡೆ ಐಟಮ್ ಸಾಂಗ್ ಕೂಡ ಪ್ಲೇ ಆಗ್ತಾ ಇತ್ತು, ಗಮನಿಸ್ತಾ ಇದ್ದೀರಿ. ಒಂದು ಕಡೆ ಐಟಮ್ ಸಾಂಗು, ಮತ್ತೊಂದು ಕಡೆ ಉಮೇಶ್ ರೆಡ್ಡಿ ಯಾವ ರೀತಿ ಫುಲ್ ಚಿಲ್ಲಾಗಿ ಫೋನಲ್ಲಿ ಮಾತಾಡ್ತಾ ಇದ್ದಾರೆ. ಇಂಥ ರೇಪಿಸ್ಟ್ಗಳ ಕೈಯಲ್ಲಿ ಫೋನ್ಗಳನ್ನ ಕೊಟ್ಟು ಏನ್ ಮಾಡ್ಬೇಕು ಅಂದ್ಕೊಂಡಿದ್ದಾರೋ ಗೊತ್ತಾಗ್ತಾ ಇಲ್ಲ. ಇದೆಲ್ಲ ಹಣದ ಮಹಿಮೆ ಅಂತ ಗೊತ್ತಾಗ್ತಾ ಇದೆ. ಮಾನ ಮರ್ಯಾದೆ ಇಲ್ದಿರುವಂತಹ ನೀಚ ಜೈಲಧಿಕಾರಿಗಳು ಈ ರೀತಿಯಾದಂತಹ ಫೆಸಿಲಿಟೀಸ್ಗಳನ್ನ ಒದಗಿಸಿ ಕೊಟ್ಟಿದ್ದಾರೆ. ಪದೇ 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 ಇದೇ ರೀತಿ ಆಗ್ತಾ ಇದೆ ನೋಡಿ. ಏನ್ ಕಡಿಮೆ ಇದೆ, ಚಿಕನ್ನು, ಈರುಳ್ಳಿ, ಪಕ್ಕದಲ್ಲೇ ಒಂದು ಎಣ್ಣೆ ಎಣ್ಣೆ ಬಾಟ್ಲ್ ಇಟ್ಕೊಂಡ್ಬಿಟ್ಟಿದ್ದಾರೆ. ಸೊ ಇಂತಹ ಕೃತ್ಯವನ್ನ ಜೈಲಧಿಕಾರಿಗಳು ಎಸಗ್ತಾ ಇರುವಂತದ್ದು ಒಂಥರ ಶೇಮ್ ಅನ್ಸುತ್ತೆ. ನಮ್ಮ ಕಾನೂನು ಸುವ್ಯವಸ್ಥೆ ಬಹಳ ಹದಗೆಟ್ಟಿದೆ ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ. ಏನ್ರಿ ವಾತಾವರಣ ಇದು? ಜೈಲಿಗೆ ತಪ್ಪು ಮಾಡಿರುವಂಥವ್ರು ಜೈಲಿಗೆ ಹೋಗಿ ತಮ್ಮ ಪಶ್ಚಾತ್ತಾಪವನ್ನ ಅರಿತು ಇನ್ನು ಮುಂದೆ ನಾವು ಇಂಥ ಕೆಟ್ಟ ಕೆಲಸವನ್ನ ಮಾಡಬಾರ್ದಪ್ಪ ಅಂತ ಅರಿತು ನಡೆಯಬೇಕೇ ವಿನಃ ಪರಪ್ಪನ ಅಗ್ರಹಾರ ಜೈಲಿಗೆ ನಾವು ಹೋಗ್ಬೇಕಪ್ಪ, ಐಷಾರಾಮಿ ಜೀವನ, ದುಡ್ಡು ಕೊಟ್ರೆ ಏನ್ ಬೇಕಾದ್ರೂ ಸಿಗುತ್ತೆ, ಹೆಣ್ಣು ಬೇಕಾ ಹೆಣ್ಣು ಸಿಗುತ್ತೆ, ಮದ್ಯ ಬೇಕಾ ಮದ್ಯ ಸಿಗುತ್ತೆ, ಎಲ್ಲವೂ ಕೂಡ ಕುಲ್ಲಂ ಕುಲ್ಲ ಅನ್ನೋ ರೀತಿಯಲ್ಲಿ ವಾತಾವರಣ ನಿರ್ಮಾಣ ಆಗಿದೆ. ಮೇಲ್ನೋಟಕ್ಕೆ ಮಾತ್ರ ಸೆಂಟ್ರಲ್ ಜೈಲ್ ಪರಪ್ಪನ ಅಗ್ರಹಾರ ಅಂತ ಎಲ್ರಿಗೂ ಕೂಡ ಭಯ ಬೀಳ್ಸೋದೇ ಆಯ್ತು. ಬಟ್ ಒಳಗಿನ ಚಿತ್ರಣವನ್ನ ನೋಡ್ತಾ ಇದ್ರೆ ಕಂಪ್ಲೀಟ್ಲಿ it's like ಹೆಂಗಿದೆ ಅಂತಂದ್ರೆ, ಈ ರೆಸಾರ್ಟ್ಗಳಲ್ಲಿ ಅಂದ್ರೆ ಪರಪ್ಪನ ಅಗ್ರಹಾರದು ಕೈದಿಗಳು ಇದ್ದಾರೆ, ಇಲ್ಲ ಅಂತಲ್ಲ, ಬಟ್ ಅಲ್ಲಿಗೆ ಒಳಗಡೆ ಹೋದ್ರೆ ಐಷಾರಾಮಿ ಫೀಲ್ ಆಗುತ್ತೆ, ದುಡ್ಡು ಕೊಟ್ರೆ ಏನ್ ಬೇಕಾದ್ರೂ ಸಿಗುತ್ತೆ ಅನ್ನುವಂತಹ ಮಾಹಿತಿ ಕೂಡ ಸಿಗ್ತಾ ಇರುವಂತದ್ದು. ಏನೇ ಆಗಿರ್ಬೋದು, ಒಂದು ಕಡೆ ಅಣ್ಣನ ಅಣ್ಣನ ಉಳಿವಿಗಾಗಿ ತಮ್ಮ ಧನ್ವೀರ್ ಅವರು ಈ ವಿಡಿಯೋಸ್ಗಳನ್ನ ಹರಿಬಿಟ್ಟಿದ್ದಾರೆ ಅನ್ನುವಂಥ ಒಂದು ಮಾಹಿತಿ ಕೂಡ ಸಿಕ್ಕ ಬೆನ್ನಲ್ಲೇ ಈಗ ವಿಚಾರಣೆಗೆ ಕರೆದಿದ್ದಾರೆ, ವಿಚಾರಣೆಗೆ ಹಾಜರಾಗಿದ್ದಾರೆ. ಆದ್ರೆ ಕಾರ್ನಲ್ಲೇ ಕೂತ್ಕೊಂಡಿದ್ದಾರಂತೆ ಧನ್ವೀರ್ ಅವರು. ಸೊ ಯಾವಾಗ ಕರೀತಾರೆ ಆ, ಏನು ತನಿಖೆಯನ್ನ ನಡೆಸೋದಕ್ಕೆ, ತನಿಖೆಯ ನಂತರ ಧನ್ವೀರ್ ಅವರು ಮಾಧ್ಯಮಗಳ ಮುಂದೆ ಏನ್ ಸ್ಟೇಟ್ಮೆಂಟ್ ಅನ್ನ ಕೊಡ್ತಾರೆ ಏನು ಅನ್ನೋದನ್ನ ಕಾದಷ್ಟೇ ನೋಡ್ಬೇಕಾಗಿದೆ.